Hi friends, welcome back to our channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯುಗಾದಿ ಹಬ್ಬದ ದಿನದ ವ್ಲಾಗು. ಯುಗಾದಿ ಹಬ್ಬದ ದಿನ ಬೆಳಗ್ಗೆ ಎದ್ದು ಮಾಡೋ ಕೆಲಸ ಫಸ್ಟ್ ಬಾಗಿಲು ತೊಳೆದು ರಂಗೋಲಿ ಹಾಕೋದು. ರಂಗೋಲಿಯಿಂದನೇ ಅಲ್ವಾ ಹಬ್ಬ ಶುರುವಾಗೋದು. ಅದಕ್ಕೋಸ್ಕರ ಬ್ಯೂಟಿಫುಲ್ ಆಗಿರೋ ಒಂದು ಚಿಕ್ಕ ರಂಗೋಲಿ ಹಾಕ್ಕೊಂಡು ಹ್ಯಾಪಿ ಯುಗಾದಿ ಅಂತ ಬರ್ಕೊಂಡೆ. ನೆಕ್ಸ್ಟು ಮಕ್ಕಳಿಗೆಲ್ಲ ಎಣ್ಣೆ ಹಚ್ಚಿ ಬಿಸಿಲಲ್ಲಿ ಕೂರಿಸಿದ್ದೀನಿ. ಅವರಿಗೂ ಕೂಡ ಈಗ ಸ್ನಾನ ಮಾಡಿಸ್ಬೇಕು. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ದೇವರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ನಾವು ಕಳಸಕ್ಕೆ ಈ ಥರ ದವನ ಇಟ್ಬಿಟ್ಟು ಪೂಜೆ ಮಾಡ್ತೀವಿ ಯುಗಾದಿ ಹಬ್ಬದ ದಿನ. ದವನ ನಿಮಗೆ ಗೊತ್ತಿರುತ್ತೆ ಅನ್ಕೋತೀನಿ. ಈ ಜಾತ್ರೆಗಳಲ್ಲೆಲ್ಲ ತೇರಿಗೆ ಎಸೆಯೋದಿಕ್ಕೆ ತಗೊಂಬರ್ತಾರೆ, ಅದು ದವನ. ಆಂಟಿ ಆಫೀಸ್ಗೆ ಹೋಗಿದ್ರಲ್ವ, ಅಲ್ಲಿ ಯಾರೋ ಚೆನ್ನಾಗಿತ್ತು ಫ್ರೆಶ್ಶಾಗಿ ಮಾರ್ತಾಯಿದ್ರು ಅಂತ ಬೆಳಗ್ಗೆನೆ ತೊಗೊಂಡು ಹೋಗಿದ್ರಂತೆ. ಆಫೀಸಲ್ಲಿ ಇಟ್ಕೊಂಡು ಪಾಪ ತೊಗೊಂಬಂದರು ಸಂಜೆ. ತುಂಬ ಚೆನ್ನಾಗಿತ್ತು ಫ್ರೆಶ್ಶಾಗಿ. ಒಂದೇ ಒಂದು ಬೇರಲ್ಲಿ ಇಷ್ಟಿಷ್ಟು ದಪ್ಪ ಇತ್ತು. ಅದಕ್ಕೆ ಕಳಸಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಇವಾಗ ಫೋಟೋಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಫೋಟೋಗೆ ಯುಗಾದಿ ಹಬ್ಬ ಆಗಿರೋದ್ರಿಂದ ಬಾಗಿಲಿಗಂತೂ ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪಲ್ಲಿ ತೋರಣ ಎಲ್ಲ ರೆಡಿ ಮಾಡ್ಕೋತೀವಿ. ಫೋಟೋಗೂ ಕೂಡ ನಾನು ಬೇವಿನ ಸೊಪ್ಪನ್ನ ಈ ಥರ ಮುಡಿಸ್ಕೊಂಡು ಪೂಜೆ ಮಾಡ್ಕೋತೀವಿ. ದೇವರಿಗೂ ಕೂಡ ಬೇವಿನ ಸೊಪ್ಪು ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ನಾವು ಪ್ರತಿ ವರ್ಷ ಇದೇ ಥರ ಬೇವಿನ ಸೊಪ್ಪನ್ನ ದೇವರಿಗೂ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಅದಕ್ಕೋಸ್ಕರ ನಾನು ಫಸ್ಟು ದೇವ್ರ ಫೋಟೋಗೆಲ್ಲ ರೆಡಿ ಮಾಡಿಕೊಟ್ರೆ ಚಂದ್ರು ದೀಪ ಹಚ್ತಾರೆ ಅಂತ ನಾನೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಮಕ್ಕಳು ಒಬ್ಬೊಬ್ಬರೇ ಎಣ್ಣೆ ಸ್ನಾನ ಮಾಡ್ಕೊಂಡು ಬರ್ತಾಯಿದ್ದಾರೆ, ಅಮ್ಮ ಸ್ನಾನ ಮಾಡಿಸ್ತಾ ಇದ್ದಾರೆ. ಹೀಗೆ ಹಬ್ಬಗಳ ದಿನ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ ಅಲ್ವಾ. ಈಗ ಮಕ್ಕಳಿಗೂ ಕೂಡ ರೆಡಿ ಮಾಡಬೇಕು. ಫಸ್ಟು ಪೂಜೆ ಮುಗಿದ್ಬಿಡ್ಲಿ, ಆ ಫ ಡ್ರೆಸ್ ಕೊಡ್ತೀನಿ ಹಾಕ್ಕೊಂಡಿರ್ತಾರೆ, ಆಮೇಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಿಂಪಲ್ಲಾಗಿ ಒಂದು ಸ್ಯಾರಿ ಹಾಕ್ಕೊಂಡು ಹಬ್ಬ ದಿನ ಅಲ್ಲ, ಫಸ್ಟ್ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡ್ಕೊಂಬಿಡೋಣ ಅಂತ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಸುಮ್ಮನೆ ಒಂದೊಂದು ಹೂವು ಇಟ್ಕೊಂಡೆ ದೇವ್ರ ಫೋಟೋಗೆ. ನೋಡಿ, ಇವಾಗ ಅವರು ದೀಪ ಹಚ್ತಾ ಇದ್ದಾರೆ. ನಾನು ಅವ್ರ ದೀಪ ಹಚ್ಚಿ ಪೂಜೆ ಮಾಡೋಷ್ಟರಲ್ಲಿ ಟಿಫನ್ ರೆಡಿ ಮಾಡ್ಕೊಂಬಿಡ್ತೀನಿ.
ಇವಾಗ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ್ಮೇಲೆ ಬೇವು ಬೆಲ್ಲ ತಿನ್ನೋದಲ್ವ ಕೆಲಸ. ಇವಾಗ ಹಸ್ಬೆಂಡ್ ಬೇವು ಬೆಲ್ಲನ ಎಲ್ರಿಗೂ ಹಂಚ್ತಾ ಇದ್ದಾರೆ. ಬೇವು ಬೆಲ್ಲದ ಏನಪ್ಪ ಸ್ಪೆಷಲ್ ಅಂದರೆ, ನಮಗೆ ಎಷ್ಟೇ ಸುಖ ಬರಲಿ ಎಷ್ಟೇ ಕಷ್ಟ ಬರಲಿ ಎಲ್ಲವನ್ನು ಸಮವಾಗಿ ತಗೋಬೇಕು. ಕಷ್ಟ ಬಂದಾಗ ಜಾಸ್ತಿ ಕುಗ್ಗಬಾರ್ದು, ಸುಖ ಬಂದಾಗ ಹಿಗ್ಗಬಾರ್ದು ಅನ್ನೋದು ನಮ್ಮ ಹೊಸ ವರ್ಷದ ಸೂತ್ರ ಅಲ್ವಾ. ಹಾಗೆ ನಾವು ಕೂಡ ಈ ವರ್ಷದಿಂದ ಬಾಳೋಣ ಅಂತ ಹೇಳ್ತಾ ಯುಗಾದಿ ಹಬ್ಬದ ಬೇವು ಬೆಲ್ಲನ ಸವಿತಾ ಇದ್ದೀವಿ. ಮಕ್ಕಳು ಕೂಡ ದೇವರಿಗೆ ಕೈ ಮುಗೀತಾ ಇದ್ದಾರೆ. ಮಕ್ಕಳಿಗೆ ಪಾಪ ಇನ್ನೂ ರೆಡಿ ಮಾಡಿಲ್ಲ, ಆಮೇಲೆ ಟಿಫನ್ ಎಲ್ಲ ಕೊಟ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಕೆಲಸ ಮುಗಿಸ್ಬಿಟ್ಟು ರೆಡಿ ಮಾಡೋಣ ಅಂತ ಕೊನೆಗೆ ನಾನು ಕೂಡ ಬೇವು ಬೆಲ್ಲ ಇಸ್ಕೊಂಡೆ. ಇಸ್ಕೊಂಡ್ರೆ ಮಕ್ಳಿಗೆ ಬೇವು ಬೆಲ್ಲ ಅಂದರೆ ತುಂಬ ಇಷ್ಟ, ತಿಂತಾ ಇದ್ದಾರೆ. ಕಡಲೆ ಬೆಲ್ಲ ಎಲ್ಲ ಇರುತ್ತಲ್ವ, ನಾವು ಕಡಲೆ ಮತ್ತು ಬೆಲ್ಲ ಅದಕ್ಕೆ ಬೇವಿನ ಸೊಪ್ಪು ಹಾಕ್ತೀವಿ. ಕೆಲವರು ಬರೀ ಬೆಲ್ಲ ಮತ್ತು ಬೇವಿನ ಸೊಪ್ಪು ತಿಂತಾರೆ, ಯಾ ಅವ್ರವ್ರು ನಡ್ಸ್ಕೊಂಬಂದಿರೋ ಥರ. ಇವತ್ತು ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಅಮ್ಮ ಬೇಳೆ ಕೂಡ ಬೇಯೋಕ್ಕಿಟ್ಟಿದ್ರು, ಅದನ್ನು ಹಾಗೆ ನೋಡಿಕೊಂಡು ಗೊಜ್ಜೆಲ್ಲ ರೆಡಿ ಮಾಡಿಕೊಂಡೆ. ಇವಾಗ ಅನ್ನ ಕಲಿಸ್ಬಿಟ್ಟು ಫಸ್ಟ್ ಅವರಿಗೆಲ್ಲ ಟಿಫನ್ ಕೊಟ್ಬಿಡೋಣ, ಆಮೇಲೆ ಒಬ್ಬಟ್ಟೆಲ್ಲ ರೆಡಿ ಮಾಡ್ಕೋಬೇಕು. ಬೇಳೆ ಬೇಯಬೇಕಾದ್ರೆ ಈ ಥರ ಮೇಲೆ ಸ್ವಲ್ಪ ಕಟ್ಕೊಂಡಿರುತ್ತೆ, ಅದನ್ನೆಲ್ಲ ತಕ್ಕೊಂಬಿಡ್ಬೇಕು, ಅದು ನೂರೆ ಎಲ್ಲ. ನೋಡಿ ಚಿತ್ರಾನ್ನದ ಗೊಜ್ಜು ರೆಡಿಯಾಗಿದೆ. ಇವಾಗ ಸ್ವಲ್ಪ ಮಾವಿನಕಾಯಿ ತುರಿದು ಹಾಕಿಬಿಟ್ಟು ಅನ್ನ ಹಾಕಿ ಕಲಿಸ್ಬಿಟ್ಟು ಎಲ್ರಿಗೂ ಕೊಟ್ಟೆ. ತುಂಬ ಟೇಸ್ಟಿಯಾಗಿತ್ತು ಮಾವಿನಕಾಯಿ ಚಿತ್ರಾನ್ನ. ಯುಗಾದಿ ಹಬ್ಬದ ಸ್ಪೆಷಲ್ ಟಿಫನ್ಗೆ ಎಲ್ರಿಗೂ ಎಲ್ಲರೂ ಕೂಡ ಮಾಡೋದೇ ಮಾವಿನಕಾಯಿ ಚಿತ್ರಾನ್ನ ಅಲ್ವಾ. ತುಂಬ ಚೆನ್ನಾಗಿತ್ತು, ಎಲ್ರಿಗೂ ಹೊಟ್ಟೆ ಹಶ್ವಾಗಿತ್ತು. ಎಲ್ಲರೂ ಕುತ್ಕೊಂಡು ಟಿಫನ್ ಮಾಡ್ಕೊಂಬಿಟ್ವಿ.
ಆಮೇಲೆ ಕೆಲಸಗಳನ್ನ ಮುಂದುವರ್ಸ್ಕೊಳ್ಳೋಣ ಅಂತ. ಹಬ್ಬದ ದಿನ ತುಂಬ ಬ್ಯುಸಿನೇ ಇರುತ್ತೆ ಅಲ್ವಾ. ನಾವು ನಿನ್ನೆನೇ ನಿನ್ನೆ ಸಂಜೆನೇ ಒಬ್ಬಟ್ಟು ಹೂರ್ಣ ಎಲ್ಲ ಮಾಡಿಟ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಹಂಗೆ ಹಿಂಗೆ ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಸಂಜೆ ಸ್ವಲ್ಪ ಆಚೆ ಹೋಗಿ ಹೂವು ಎಲ್ಲ ತೊಗೊಂಬರೋದಿತ್ತು, ಹಾಗಾಗಿ ಆಚೆ ಹೋದ್ವಿ, ಬರೋದು ಲೇಟಾಗೋಯ್ತು. ಹಾಗಾಗಿ ನೈಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅದಕ್ಕೆ ಎಲ್ಲನೂ ಮಾರ್ನಿಂಗೇ ಮಾಡ್ಕೋತಾ ಇದ್ದೀವಿ. ಇವಾಗ ಒಂದು ಸಿಂಪಲಾಗಿ ಒಂದು ಫೋಟೋ ಶೂಟ್ ಮಾಡಿಸೋಣ ನನ್ನ ಮಕ್ಕಳಿಗೆ ಅಂತ. ನನ್ನ ತಮ್ಮನ ಕ್ಯಾಮ್ರಾ ಮನೇಲೇ ಇತ್ತು, ಹಾಗಾಗಿ ಇಬ್ಬರು ತಮ್ಮಂದಿರು ಸೇರಿ ನಾನು ಮಕ್ಕಳನ್ನ ರೆಡಿ ಮಾಡಿದೆ. ಹಾಗೆ ಒಂದು ಫೋಟೋ ಶೂಟ್ ಮಾಡಿಬಿಡೋಣ, ಒಂದೆರಡು ರೀಲ್ಸ್ ಮಾಡಿಸೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಇದು ಹೊಸ ಡ್ರೆಸ್ ಅಲ್ಲ, ಸ್ಕೂಲಲ್ಲಿ ಡ್ಯಾನ್ಸಿಗೆ ತೊಗೊಂಡಿದ್ದ ಡ್ರೆಸ್ಸು, ಒಂಥರ ಚೆನ್ನಾಗಿ ಕಾಣ್ತಾಯಿತ್ತು. ಅದಕ್ಕೆ ಹಾಗೆ ಬೇವು ಬೆಲ್ಲದ ತಟ್ಟೆ ಕೈಗೆ ಕೊಟ್ಬಿಟ್ಟು ಒಂದೆರಡು ಫೋಟೋನ ತೆಗೀರಿ ಅಂತ ಬಿಟ್ಟಿದ್ದೀನಿ. ನನಗೂ ನಾನು ಒಳಗಡೆ ಸೇರ್ಕೊಂಬಿಟ್ಟಿದ್ದೆ, ಫಸ್ಟ್ ಅವರೆಲ್ಲ ಮಾಡಿಬಿಟ್ಟಿದ್ರು. ಆಮೇಲೆ ನಾನು ಒಂದೆರಡು ಕ್ಲಿಪ್ಸ್ ತಗೋತೀನಿ ಅಂದ್ಬಿಟ್ಟು ನಾನು ಹಾಗೆ ಬಂದು ವಿಡಿಯೋ ಮಾಡಿಕೊಂಡೆ. ಇಬ್ಬರು ಹೇರ್ ಸ್ಟೈಲ್ ನನಗೆ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಹೇಗನ್ನಿಸ್ತು ಮಕ್ಕಳು ರೆಡಿಯಾಗಿರೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಹೊಸ ಡ್ರೆಸ್ಸು ನಾನು ತೊಗೊಂಬಂದಿದ್ದ ಹಬ್ಬಕ್ಕೆ. ನನಗಂತೂ ಈ ಡ್ರೆಸ್ ತುಂಬ ಇಷ್ಟ ಆಯಿತು. ಒಂಥರ ಅವ್ರು ಇಷ್ಟಪಡ್ತಾಯಿದ್ರು ಈ ಥರ ಡ್ರೆಸ್ಸು. ಮೊನ್ನೆ ಅಂಗಡಿಗೆ ಹೋಗಿ ಬೆಂಗಳೂರಲ್ಲೇ ತೊಗೊಂಡು ಬಂದೆ. ನಾನು ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ನಿಮಗೆಲ್ಲ ತೋರಿಸಿಲ್ಲ. ಈಗ ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದು ಹೊಸ ಡ್ರೆಸ್, ಇಬ್ಬರಿಗೂ ಒಂದೇ ಥರ. ಯಾವತ್ತು ಬಟ್ಟೆ ತಂದರೂ ನಾನು ಇಬ್ಬರಿಗೂ ಒಂದೇ ಥರನೇ ತೊಗೊಂಬರೋದು, ಇಲ್ಲ ಅಂದರೆ ತುಂಬ ಕಿತ್ತಾಡ್ತಾರೆ. ತುಂಬ ಸಲ ಟ್ರೈ ಮಾಡ್ತೀನಿ ಒಬ್ರಿಗೊಂಥರ ಒಬ್ರಿಗೊಂಥರ ತರೋಣ ಅಂತ, ಬಟ್ ಅದು ಆಗೋದೇ ಇಲ್ಲ. ಇಬ್ಬರಿಗೂ ಒಂದೇ ಥರನೇ, ಅದೇನೋ ಟ್ವಿನ್ಸ್ ಅಂದಮೇಲೆ ಒಬ್ರಿಗೊಂದು ಒಬ್ರಿಗೊಂದು ಬೇಡ, ಒಂದೇ ಥರ ಇರಲಿ ಅನ್ನೋ ಥರ ಬಂದ್ಬಿಟ್ಟಿದೆ. ಅದನ್ನೇ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದನ್ನು ಚೇಂಜ್ ಮಾಡೋಣ ಅಂತ ಎಷ್ಟು ಟ್ರೈ ಮಾಡಿದ್ರು ಆಗ್ತಾಯಿಲ್ಲ. ನೋಡೋಣ ಮುಂದೆ ಯಾವಾಗಾದರೂ ಬೇರೆ ಬೇರೆ ಥರ ಟ್ರೈ ಮಾಡೋಣ. ತುಂಬ ಕ್ಯೂಟಾಗಿ ಕಾಣ್ತಾಯಿದ್ರು, ಚೆನ್ನಾಗಿತ್ತು ಡ್ರೆಸ್, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಹಂಗೆ ರೀಲ್ಸ್ ಮಾಡಿಸಿ ಅದು ಮಾಡಿಸಿ ಇದು ಮಾಡಿಸಿ ಅಂತ ನನ್ನ ತಮ್ಮಂದಿರಂತೂ ಆ ಫೋಸ್ ಕೊಡಿ ಈ ಫೋಸ್ ಕೊಡಿ ಹಿಂಗೆ ಹಂಗೆ ಅಂತ. ಅದು ತುಂಬ ಬಿಸಿಲು, ಆಚೆ ಹೋಗೋಕ್ಕಾಗ್ತಿಲ್ಲ. ಅದಕ್ಕೆ ಬಾಗಿಲಲ್ಲೇ ಗಿಡದ ಹತ್ರ ಅಲ್ಲಿ ಇಲ್ಲಿ ನಿಲ್ಲಿಸಿ ಹಂಗೆ ಸಿಂಪಲ್ಲಾಗಿ ಫೋಟೋ ತಕ್ಕೋತಾ ಇದ್ವಿ. ಆಚೆ ಕರ್ಕೊಂಡು ಹೋಗಿ ತೆಗ್ಸ್ಬೇಕಿತ್ತು, ಬಟ್ ಹೋಗೋಕ್ಕೆ ಟೈಮಿಲ್ಲ. ಹಬ್ಬ ದಿನಗಳಲ್ಲಿ ಸ್ವಲ್ಪ ಆಚೆ ಹೋಗೋಕ್ಕೆ ಕಷ್ಟ ಆಗುತ್ತಲ್ಲ. ಹಬ್ಬದ ಅಡುಗೆ ಎಲ್ಲ ಮಾಡಬೇಕಿತ್ತಲ್ವ, ಪಾಪ ಅಮ್ಮ ಮಾಡ್ತಾಯಿದ್ರು, ನಾನು ವೀಡಿಯೋ ಎಲ್ಲ ಮಾಡ್ಕೋತಿದ್ದೆ. ಹಂಗಾಗಿ ಸ್ವಲ್ಪ ಲೇಟೇ ಆಯಿತು. ಪಾಪ ಅಮ್ಮ ಒಬ್ಬರೇ ಮಾಡಬೇಕಲ್ವ, ಅದಕ್ಕೆ ಸ್ವಲ್ಪ ಹೊತ್ತು ಮಾತ್ರ ವೀಡಿಯೋ ಮಾಡ್ಕೊಂಡ್ವಿ. ಆಮೇಲೆ ಸ್ಟಾಪ್ ಮಾಡಿಬಿಟ್ಟು ಅಡುಗೆ ಕಡೆಗೆ ಹೋಗ್ಬಿಟ್ವಿ. ಹಾಗಾಗಿ ನಾನು ರೆಸಿಪಿ ಕೂಡ ಏನೂ ಶೇರ್ ಮಾಡ್ತಾಯಿಲ್ಲ, ಏನೇನು ಮಾಡಿದ್ದೀನಿ ಹಬ್ಬಕ್ಕೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇಬ್ಬರು ಸ್ಟೈಲಾಗಿ ಫೋಸ್ ಕೊಡ್ತಾ ಇದ್ದಾರೆ, ಅವ್ರ ಮಾಮ ಫೋಟೋ ತೆಗಿತಾ ಇದ್ದಾರೆ. ನನಗಂತೂ ಸಾಕಾಯಿತು ಬಿಸಿಲಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡಿ ಮಾಡಿ. ಹೀಗಿತ್ತು ನಮ್ಮ ಯುಗಾದಿ ಹಬ್ಬದ ದಿನ. ಹಾಗೆ ಒಂದೆರಡು ಡ್ಯಾನ್ಸ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ನನ್ನ ತಮ್ಮಂದಿರು ಮಾಡಿಸ್ತಾನೆ ಇದ್ದರು. ನಾನು ಹಂಗೆ ಅಯ್ಯೋ ಟೈಮ್ ಆಗಿದೆ ಇವಾಗ ಹೆಂಗೆ ಅಂದ್ಬಿಟ್ಟು ಹಂಗೆ ಒಂದು ನಾ ಅವ್ರು ಮಾಡಿದ್ದನ್ನು ನಾನು ಡೌನ್ಲೋಡ್ ಮಾಡಿಕೊಂಡು ನಿಮಗೂ ಕೂಡ ಹಾಕಿದ್ದೀನಿ. ಅದು ಸಾಂಗ್ನ ನಾನು ಆಫ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ. ನೋಡಿ ಹೇಗೆ ಬಂದಿದೆ ಅಂತ.
ಹಬ್ಬ ಅಂದಮೇಲೆ ನಿಮಗೆ ಗೊತ್ತಿರೋ ಹಾಗೆ ಒಬ್ಬಟ್ಟು, ಒಬ್ಬಟ್ಟಿನ ಸಾರು ಸ್ಪೆಷಲ್ ಎಲ್ಲ. ನೋಡಿ ಸಾಂಬಾರು ರೆಡಿಯಾಗಿದೆ. ನನ್ನ ಮಕ್ಕಳು ಡ್ಯಾನ್ಸ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಅವಾಗವಾಗ ಡ್ಯಾನ್ಸ್ ಡೈಲಿ ಮಾಡಿಸ್ತಾನೆ ಇರ್ತೀನಿ, ನಿಮ್ಮ ಜೊತೆ ಅವಾಗವಾಗ ಶೇರ್ ಮಾಡ್ಕೋತಾ ಇರ್ತೀನಿ. ಇವತ್ತು ಕೂಡ ಹಾಗೆ ಒಂದು ಕ್ಲಿಪ್ಪಿಂಗ್ ಶೇರ್ ಮಾಡಿದ್ದೀನಿ. ನೋಡಿ ಸಾಂಬಾರು, ಒಬ್ಬಟ್ಟಿನ ಸಾಂಬಾರು ಘಮ ಘಮ ಅಂತ ರೆಡಿಯಾಗಿದೆ. ತುಂಬ ಚೆನ್ನಾಗಾಗಿತ್ತು ಒಬ್ಬಟ್ಟಿನ ಸಾಂಬಾರಂತೂ. ಇವಾಗ ಸಾಂಬಾರಂತೂ ರೆಡಿ ಆಯಿತು. ನೆಕ್ಸ್ಟು ಒಬ್ಬಟ್ಟು ಮಾಡಬೇಕು. ಅದ್ರ ಜೊತೆಗೆ ಒಂದು ಸಿಂಪಲಾಗಿ ಹುರುಳಿಕಾಯಿ ಪಲ್ಯ ಮಾಡ್ಕೊಂಡಿದ್ದೆ. ಹುರುಳಿಕಾಯಿ ಮತ್ತು ಹೆಸರು ಕಾಳು ಹಾಕ್ಬಿಟ್ಟು ಪಲ್ಯ ಮಾಡಿಕೊಂಡೆ. ಕಡಲೆಕಾಳ್ದು ಮಾಡ್ಕೊಳ್ಳಿಲ್ಲ ನಾನು, ಯಾರೂ ಇಷ್ಟ ಕಡಲೆಕಾಳು ಇಷ್ಟಪಡಲ್ಲ, ಅದಕ್ಕೋಸ್ಕರ ಹುರುಳಿಕಾಯಿ ಮತ್ತು ಹೆಸರು ಕಾಳು ಹಾಕ್ಬಿಟ್ಟು ಒಂದು ಪಲ್ಯ ಮಾಡಿಕೊಂಡೆ. ಮತ್ತು ಕೋಸಂಬರಿ ಇದ್ದೇ ಇರುತ್ತಲ್ಲ, ಕೋಸಂಬರಿ ಹೆಸರು ಕಾ ಹೆಸರು ಬೇಳೆ ಸೌತೆಕಾಯಿ ಎಲ್ಲ ಹಾಕಿಬಿಟ್ಟು ಕೋಸಂಬರಿ ಮಾಡ್ಕೊಂಡ್ವಿ. ಅಮ್ಮ ನಾನು ಫಾಸ್ಟ್ ಫಾಸ್ಟಾಗಿ ಅಲ್ಲಿ ವೀಡಿಯೋ ಮಾಡೋಕ್ಕೆ ಹೋದಾಗ ಸ್ವಲ್ಪ ಟೈಮ್ ವೇಸ್ಟ್ ಆಯಿತು ನನಗೆ. ಬಟ್ ಏನು ಮಾಡೋದು, ಹಬ್ಬದ ದಿನ ರೆಡಿ ಮಾಡಿದಾಗ ಮಾಡ್ಕೊಳ್ಳೇಬೇಕಾಗತ್ತೆ. ಅದೂ ಇದೂ ಎರಡೂ ಮ್ಯಾನೇಜ್ ಮಾಡಬೇಕಲ್ಲ. ನೆಕ್ಸ್ಟು ಬೇಗ ಬೇಗ ಒಬ್ಬಟ್ಟು ತಟ್ಕೋತಾ ಇದ್ದೀನಿ. ಒಬ್ಬಟ್ಟು ತಟ್ಬಿಟ್ಟು ಎಲ್ರಿಗೂ ಊಟಕ್ಕೆ ಕೊಡಬೇಕು. ತಮ್ಮಂದಿರು ಕೂಡ ಇಲ್ಲೇ ಇದ್ದಾರೆ. ನಾ ಹಬ್ಬದಲ್ಲೆಲ್ಲ ನಾವೆಲ್ಲ ಜೊತೆಗೆ ಮಾಡೋದು. ಆಂಟಿ ಬರ್ತೀನಿ ಅಂತ ಹೇಳಿದರು, ಇನ್ನೂ ಬಂದಿಲ್ಲ. ನಾವು ಫಸ್ಟು ಮಾಡ್ಕೊಂಡು ಊಟ ಮಾಡೋಣ, ಆಂಟಿ ನಿಧಾನಕ್ಕೆ ಬರ್ತಾರೆ ಅಂತ ಅಂದ್ಕೊಂಡು ನಾನಿವಾಗ ಒಬ್ಬಟ್ಟು ಮಾಡ್ಕೋತಾ ಇದ್ದೀನಿ. ನಮ್ಮನೆ ಒಬ್ಬಟ್ಟು ತಟ್ಟೋದು ನಾನೇ, ಇನ್ಯಾರೂ ಒಬ್ಬಟ್ಟು ತಟ್ಟಕ್ಕೆ ಬರೋಲ್ಲ. ನಾನು ತೆಳ್ಳಗೆ ತಟ್ತೀನಿ ಅಂದ್ಬಿಟ್ಟು ನಾನು ಯಾವಾಗ ಒಬ್ಬಟ್ಟು ತಟ್ಟೋದು ಕಲಿತೆ, ನಾನು ಏ ಟೆಂತ್ ಸ್ಟ್ಯಾಂಡರ್ಡಿಂದ ಏನೋ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೂ ಮನೆ ಒಬ್ಬಟ್ಟು ಮಾಡಿದಾಗೆಲ್ಲ ಎಷ್ಟು ಒಬ್ಬಟ್ಟಾದರೂ ನಾನೇ ತಟ್ಟೋದು. ಎಲ್ಲೋ ರೇರು ಯಾರಾದರೂ ನೆಂಟರು ಬಂದಾಗ ಅವ್ರ ಕೈಯಲ್ಲಿ ತಟ್ಸಿರೋದು ತುಂಬ ಅಪರೂಪ ಅಂತಲೇ ಹೇಳ್ಬೋದು. ನಂದು ಎಂಗೇಜ್ಮೆಂಟ್ ಟೈಮಲ್ಲಿ ಅದು ಕುಂಕುಮ ಎಲ್ಲ ಇಡೋಕ್ಕೆ ಬರೋದು, ಆ ಟೈಮಲ್ಲೂ ಕೂಡ ಎಷ್ಟು ಒಬ್ಬಟ್ಟು ಬೇಕು ಅಷ್ಟು ಕೂಡ ಒಬ್ಬಳೇ ಕೂತ್ಕೊಂಡು ತಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡದಾಗೆ ತಟ್ಕೊಂಡೆ. ಬೇಗ ಬೇಗ ಊಟ ಊಟಕ್ಕೆ ಕೊಡೋಣ, ಪಾಪ ಟೈಮ್ ಆಯ್ತು ಎಲ್ರಿಗೂ ಅಂದ್ಬಿಟ್ಟು ನೋಡಿ ನೀಟಾಗಿ ಒಬ್ಬಟ್ಟು ತಟ್ಕೊಂಡು. ನಂಗೆ ಒಬ್ಬಟ್ಟು ತಟ್ಟೋದು ತುಂಬ ಇಷ್ಟ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಒಬ್ಬಟ್ಟು ತಟ್ಬಿಟ್ಟು ಇವಾಗ ಅಮ್ಮ ಬೇಯಿಸ್ತಾ ಇದ್ದಾರೆ. ನಾನು ತಟ್ಟು ಹಾಕ್ತೀನಿ, ಅಮ್ಮ ಬೇಯಿಸ್ಕೋತಾರೆ.
ಚೆನ್ನಾಗಿ ಬಂತು ಒಬ್ಬಟ್ಟು ಕೂಡ, ಬೇಳೆ ಒಬ್ಬಟ್ಟು. ಬೇಳೆ ಒಬ್ಬಟ್ಟು ಮಾಡೋದು ಯಾಕೆಂದರೆ ಒಬ್ಬಟ್ಟಿನ ಸಾಂಬಾರಿಗೋಸ್ಕರನೇ ಮಾಡೋದು, ಇಲ್ಲಾಂದರೆ ನಮ್ಮನೆ ಎಲ್ರಿಗೂ ಕಾಯಿ ಒಬ್ಬಟ್ಟು ತುಂಬ ಇಷ್ಟ. ಬಟ್ ಒಬ್ಬಟ್ಟಿನ ಸಾಂಬಾರಿಗೋಸ್ಕರ ಬೇಳೆ ಒಬ್ಬಟ್ಟು ಮಾಡೇ ಮಾಡ್ತೀವಿ ಹಬ್ಬಗಳಲ್ಲಿ. ಒಬ್ಬಟ್ಟಿನ ಸಾಂಬಾರು ನಮ್ಮನೆ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಮಕ್ಕಳಿಗಂತೂ ತುಂಬ ತುಂಬ ತುಂಬಾ ಇಷ್ಟ ಒಬ್ಬಟ್ಟಿನ ಸಾಂಬಾರು. ನಮ್ಮ ಮನೇಲಿ ಮಾಡಿದಾಗ ಎರಡು ದಿನ ಇಟ್ಕೊಂಡು ಚೆನ್ನಾಗಿ ಊಟ ಮಾಡ್ತೀವಿ. ಒಬ್ಬಟ್ಟಿನ ಸಾಂಬಾರು ತುಂಬ ರೇರ್ ಅಲ್ವಾ. ನೋಡಿ ಇವಾಗ ಒಬ್ಬಟ್ಟೆಲ್ಲ ಬೇಯಿಸ್ಕೊಂಡಾಯಿತು. ಈಗ ನೆಕ್ಸ್ಟು ಊಟ ಕೊಡ್ತಾಯಿದ್ದೀವಿ. ನಾನು ಹೇಳ್ದಂಗೆ ಮಾಮೂಲಿ ಬಾಳೆ ಎಲೆ ಊಟ. ಬಾಳೆ ಎಲೆನ ಆಂಟಿ ಕಳಿಸಿದ್ರು. ಇನ್ನೊಬ್ಬರು ಚಿಕ್ಕಮ್ಮ ಮನೆ ಹತ್ರ ಸ್ವಲ್ಪ ಒಂದೆರಡು ಗಿಡ ಹಾಕ್ಕೊಂಡಿದ್ದಾರೆ. ಕಟ್ ಮಾಡಿಬಿಟ್ಟು ಪಾಪ ಬೆಳಗ್ಗೆನೇ ಕೊಟ್ಟು ಕಳಿಸಿದ್ರು ತಮ್ಮಂದಿರ ಕೈಲಿ. ಅವ್ರು ತಗೊಂಬಂದು ಇಟ್ಟಿದ್ರು. ಹಬ್ಬ ಅಂದಮೇಲೆ ಬಾಳೆ ಎಲೆ ಇರಲೇಬೇಕಲ್ಲ, ಬಾಳೆ ಎಲೆ ಊಟ ಅಂತೂ ತುಂಬಾ ಸ್ಪೆಷಲ್. ಬಾಳೆ ಎಲೆಯಲ್ಲಿ ಬಿಸಿ ಬಿಸಿ ಒಬ್ಬಟ್ಟು ಪಲ್ಯ ಎಲ್ಲ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಮಕ್ಳಿಗೆ ಒಂಥರ ಹಬ್ಬ ಅಂದರೆ ಆಸೆ, ಊಟ ಮಾಡಬೇಕು ನಾವು ಕೂತ್ಕೊಂಡಂತ. ಬಟ್ ಹಾಕೊಟ್ರೆ ಎಲ್ಲ ಹಾಗೆ ಬಿಟ್ಕೊಂಡು ನಂಗೆ ಅದು ಬೇಡ ಇದು ಬೇಡ ನಾನು ಅದು ತಿಂದೆ ಅಂತ ಆಟ ಆಡ್ಕೊಂಡು ಕೂತಿದ್ದಾರೆ ಫ್ರೆಂಡ್ಸ್. ನೋಡಿದ್ರಲ್ಲ ನಮ್ಮನೆ ಯುಗಾದಿ ಹಬ್ಬ ಹೇಗಿತ್ತು ಅಂತ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ ನೋಡ್ತಾ ಇರೋರು ತುಂಬ ಜನ ಇದ್ದಾರೆ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye friends.